ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಶೇಷ ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಈ ದನಿ ನೀವು ಕೇಳೇ ಇರ್ತೀರ. ಕರ್ನಾಟಕದಲ್ಲಿ ಭಾಳ ಟ್ರೋಲ್ ಆಗಿರ್ತಕ್ಕಂಥ, ಭಾಳ ಜನಗಳ ಕಿವಿಗೆ ಬಿದ್ದಿರ್ತಕ್ಕಂಥ, ದೃಶ್ಯ ಮಾಧ್ಯಮಗಳನ್ನು ಜಾಸ್ತಿ ನೋಡುವ ಎಲ್ಲರಿಗೂ ಕೂಡ ಈ ದನಿ ಚಿರಪರಿಚಿತ. ಪಬ್ಲಿಕ್ ಟಿವಿಯ ರಂಗನಾಥ್ ಅನ್ನುವ ವ್ಯಕ್ತಿ ಈ ಪದವನ್ನು ಪದೇ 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 ಬಳಸ್ತಾರೆ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಈ ರೀತಿ ಅವರಿಗೆ ಮುಂದಕ್ಕೆ ಹೋಗಿ ಹೋಗಿ ತುಂಬಾ ಅಭ್ಯಾಸ ಇದೆ ಅವರಿಗೆ. ಭಾಳ ತುಂಬ ಹಿರಿಯ ಪತ್ರಕರ್ತರವರು, ಭಾಳ ಕಳೆದ 50 ವರ್ಷಗಳ ಅನುಭವ ಇರತಕ್ಕಂಥವ್ರು, ಬಹಳ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದಂಥವ್ರು, ಕನ್ನಡಪ್ರಭದಂತಹ ಪತ್ರಿಕೆ, ಸಂಯುಕ್ತ ಕರ್ನಾಟಕದಂಥ ಪತ್ರಿಕೆ, ಭಾಳ ತುಂಬ ಕೆಲಸ ಮಾಡಿರ್ತಕ್ಕಂಥ ಭಾಳ ಹಿರಿಯ ಪತ್ರಕರ್ತರು. ಆದರೆ ಯಾವಾಗ ಅವರು ಪಬ್ಲಿಕ್ ಟಿವಿ ಅಂತೇಳಿ ಒಂದು ದೃಶ್ಯ ಮಾಧ್ಯಮಕ್ಕೆ ಸೇರ್ಕೊಂಡ್ರೋ ಆಗ ಅವರ ಆ ಹಿರಿತನಕ್ಕೆಲ್ಲ ಯಾವ ಬೆಲೆಯೂ ಇಲ್ದಂಗಾಗಿದೆ ಅಂತ ಹೇಳೋದಕ್ಕೆ ನಿಜಕ್ಕೂ ಕೂಡ ವಿಷಾದ ಆಗತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ರಾತ್ರಿ 9 ಗಂಟೆ ಸಮಯ, ಪ್ರೈಮ್ ಟೈಮ್. ಆ ಪ್ರೈಮ್ ಟೈಮಲ್ಲಿ ನಾವು ಏನು ವೀಕ್ಷಣೆ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಹಾಗಾಗಿಯೇ ರಾತ್ರಿ 9 ಗಂಟೆಯ ಸಮಯ ಇದೆಯಲ್ಲ, ಅದು ದೃಶ್ಯ ಮಾಧ್ಯಮಗಳಿಗೆ ಭಾಳ ವ್ಯಾಲ್ಯೂ ಇರತಕ್ಕಂಥ ಸಮಯ. ಆ ಸಮಯದಲ್ಲಿ ನಾವು ಕೂತ್ಕೊಂಡಾಗ ಎಷ್ಟು ವಿವೇಚನಾಯುತವಾಗಿ ಮಾತಾಡಬೇಕು, ಎಷ್ಟು ನಿಖರವಾಗಿ ಮಾತಾಡಬೇಕು, ಎಷ್ಟು ಪ್ರಬುದ್ಧತೆಯಿಂದ ಮಾತಾಡಬೇಕು, ಅದು ಕೂಡ 40-50 ವರ್ಷ ಎಕ್ಸ್ಪೀರಿಯನ್ಸ್ ಇರತಕ್ಕಂಥ ಒಬ್ಬ ಪತ್ರಕರ್ತ ಯಾವ ರೀತಿ ಮಾತಾಡಬೇಕು, ಆ ರೀತಿಯಾಗಿ ಖಂಡಿತವಾಗಿಯೂ ಕೂಡ ರಂಗನಾಥ್ ಅವರು ಮಾತಾಡ್ತಾ ಇಲ್ಲ. ಆಲ್ರೈಟ್, ಮುಂದಕ್ಕೆ ಹೋಗೋಣ ಅಂತೇಳಿ ಜಾರ್ಸಿ ಜಾರ್ಸಿ ಹೋಗ್ತಾರೆ. ಆದರೆ ಕೆಲವು ಟೈಮು ಮುಂದಕ್ಕೆ ಹೋಗೋದೇ ಇಲ್ಲ, ಅವರು ಅಲ್ಲಲ್ಲೇ ನಿಂತು ಬಿಡ್ತಾರೆ. ಅವರಷ್ಟೇ ಅಲ್ಲ, ರಿಪಬ್ಲಿಕ್ ಟಿವಿಯ ಕನ್ನಡ ವರ್ಷನ್ ಕೂಡ ಬಂದಿದೆ. ನಾವೀಗಾಗಲೇ ಹಿಂದಿಯ ರಿಪಬ್ಲಿಕ್ ಟಿವಿ ನೋಡಿದ್ದೀವಿ, ಅಲ್ಲಿಯ ಅರ್ನಬ್ ಗೋಸ್ವಾಮಿಯವರ ಕಿರ್ಚಾಟವನ್ನು ನೋಡಿದ್ದೀವಿ. ಆ ಕಿರ್ಚಾಟವನ್ನು ಆ ವೀಕ್ಷಕರ ಹೇಗೆ ಸಹಿಸ್ಕೊಂಡಿದ್ದಾರೋ ಆ ದೇವರಿಗೆ ಗೊತ್ತು.
No, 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 no. I will not allow this. I will not allow this. This has to stop.
ಅದೀಗ ಕನ್ನಡಕ್ಕೂ ಕೂಡ ಟ್ರಾನ್ಸ್ಫರ್ ಆಗಿದೆ. ಕನ್ನಡದಲ್ಲಿ ಆ ವರ್ಷನ್ನ ಈ ಜಯಪ್ರಕಾಶ್ ಶೆಟ್ಟಿ ಅನ್ನೋರು ವಹಿಸ್ಕೊಂಡಿದ್ದಾರೆ. ಆ ಜಯಪ್ರಕಾಶ್ ಶೆಟ್ಟಿಯವರ ದನಿಯನ್ನು ಅದು ಹೇಗೆ ತಾನೇ ಸಹಿಸ್ಕೋತಾರೋ ಗೊತ್ತಿಲ್ಲ. ಅದರಲ್ಲೂ ಕೂಡ ದರ್ಶನ್ ಕೇಸಲ್ಲಿ ಶೆಟ್ಟಿಗೆ ಹೋಗೋಣ ಬಾ ಅಂತೇಳಿ ವಿಚಿತ್ರವಾಗಿ ಭಾಳ ಕೆಟ್ಟದಾಗಿ ಮಾತಾಡಿದಂತಹ ವ್ಯಕ್ತಿ ಜಯಪ್ರಕಾಶ್ ಶೆಟ್ಟಿ.
ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ. ಅದಕ್ಕೆ ಇವನು ಕೇಳೋದು, ನಿಮ್ಗೆ ಮಾಡಕ್ಕೆ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಬಾ, ನಮಗೆ ಮಾಡಕ್ಕೆ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ.
ಮಾತಾಡಿದ ತಪ್ಪು ಸರಿ ಅನ್ನೋ ವಿಚಾರ ಬೇರೆ, ಆದರೆ ಒಂದು ಮುಖ್ಯವಾಹಿನಿಯ ಮಾಧ್ಯಮದಲ್ಲಿ ಮಾತಾಡುವಾಗ ಭಾಷೆ ಹೇಗಿರಬೇಕು, ನಮ್ಮ ಮ್ಯಾನರಿಸಮ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇವರಿಗೆಲ್ಲ ಯಾವಾಗ ಪಾಠ ಹೇಳ್ಕೊಡ್ಬೇಕು, ಯಾರು ಪಾಠ ಹೇಳ್ಕೊಡೋದು ಇವರಿಗೆ? 50 ವರ್ಷ ಹಿರಿಯರಾದಂಥ ಪಬ್ಲಿಕ್ ಟಿವಿಯ ರಂಗನಾಥ್ ಅವರೇ ಹಂಗಾದ್ಮೇಲೆ ಜಯಪ್ರಕಾಶ್ ಶೆಟ್ಟಿ ಅವರಿಗೆ ಯಾರು ಪಾಠ ಹೇಳ್ಕೊಡ್ತಾರೆ? ಸ್ನೇಹಿತರೆ, ವಿಷಯ ಮುಖ್ಯವಾಗಿ ಅದಲ್ಲ. ಅವರ ಈ ನಡವಳಿಕೆಯಿಂದಾಗಿ, ಅದರಲ್ಲೂ ಈ ಯುದ್ಧದ ಸಮಯ, ಈ ದಾಳಿಯ ಸಮಯದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಾಗ್ತದ್ವಾಗ ಇವರ ಈ ನಡವಳಿಕೆ ಯಾವ ರೀತಿಯಾಗಿ ಇನ್ನೂ ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ಅದೊಂದು ರೋಗ ಅಂತ ನಾವು ಕರೆಯೋದಾದರೆ ಆ ರೋಗ ಅದೆಷ್ಟು ಮಟ್ಟಿಗೆ ಉಲ್ಬಣ ಆಗುತ್ತೆ ಅನ್ನೋದನ್ನು ನಾವು ಗಮನಿಸಲೇಬೇಕಾಗತ್ತೆ. ಸ್ನೇಹಿತರೆ, ಏಪ್ರಿಲ್ 22 ನಮ್ಮ ದೇಶ ಮರೆಯಲೇ ಆಗದಂಥ ಘಟನೆಗೆ ಒಳಗಾದಂತು 26 ಜನ ಭಾರತೀಯ ನಾಗರಿಕರನ್ನು ಉಗ್ರರು ಕೊಂದ ದಿನ. ಅದು ತುಂಬ ಕೆಟ್ಟದಾಗಿ, ಅದನ್ನು ನಾವು ಯಾವ ಕಾರಣಕ್ಕೂ ಮರೆಯೋಕ್ಕಾಗಲ್ಲ, ಮರಿಬಾರ್ದು ಕೂಡ. ನಮ್ಮ ದೇಶವೂ ಮರಿಬಾರ್ದು, ನಮ್ಮ ಸೇನೆ ಯಾವತ್ತೂ ಮರೆಯಲ್ಲ. ಈ ನಂಬಿಕೆ ನಮಗೆಲ್ಲ ಇದೆ. ಈ ವಿಷಯ ಒಂದು ಕಡೆ ಇರಲಿ. ಆದರೆ ಇದನ್ನು ಹಿಂದಿಯ ಅಥವಾ ಬೇರೆ ನ್ಯಾಷನಲ್ ಮೀಡಿಯಾಗಳು ಹ್ಯಾಂಡಲ್ ಮಾಡಿದ್ದು, ಟ್ರಯಲ್ ಮಾಡಿದ ರೀತಿ ಬೇರೆ. ಆದರೆ ನಮ್ಮ ಕನ್ನಡದ ಮಾಧ್ಯಮಗಳು ಮಾಡಿದ ಟ್ರಯಲ್ ಇದೆಯಲ್ಲ, ಅದು ಕೂಡ ರಾಷ್ಟ್ರೀಯ ಮಾಧ್ಯಮಗಳನ್ನು ಅಥವಾ ನ್ಯಾಷನಲ್ ಮೀಡಿಯಾಗಳನ್ನು ಮೀರಿಸುವ ರೀತಿಯಲ್ಲಿ ಇತ್ತು. ಅದಕ್ಕೆ ಭಾಳ ದೊಡ್ಡ ಕಾಣಿಕೆ ಒಂದು ಪಬ್ಲಿಕ್ ಟಿವಿಯ ರಂಗನಾಥ್, ಇನ್ನೊಂದು ರಿಪಬ್ಲಿಕ್ ಟಿವಿಯ ಜಯಪ್ರಕಾಶ್ ಶೆಟ್ಟಿ, ನ್ಯೂಸ್ ಫಸ್ಟ್ ಅನ್ನುವ ಚಾನಲ್ನ ಯಾರು ನಡೆಸ್ತಾರೋ ಗೊತ್ತಿಲ್ಲ, ಅವರ ಪ್ರತಿದಿನದ ಆ ತಮ್ನೇಲ್ಸು, ಪ್ರತಿದಿನದ ವೀಡಿಯೋಸು ನೋಡ್ತಾ ಇದ್ದರೆ ನಮಗೆ ನಿಜಕ್ಕೂ ಗಾಬರಿ ಹುಟ್ಟಿಸುವಂತಹ ವಾತಾವರಣ. ಅದೆಲ್ಲ ಒಂದು ಕಡೆ ಇರಲಿ, ಅವರ ಕೆಲಸ ಯಾವ ರೀತಿ ಇತ್ತು ಅನ್ನೋದನ್ನು ಒಂದು ಸಣ್ಣ ಒಂದು ಜರ್ನಿ ಹೇಳ್ತೀವಿ, ಒಂದು ಗ್ರಾಫ್ ಹೇಳ್ತೀವಿ ಕೇಳಿ ಸ್ನೇಹಿತರೆ. ಏಪ್ರಿಲ್ 22 ದಾಳಿಯಾದ ದಿನ ಇದ್ದಂತಹ ಒಂದು ಗ್ರಾಫ್ ಇತ್ತಲ್ಲ, ಆ ಗ್ರಾಫು ತುಂಬ ಹೈಯಲ್ಲಿತ್ತು. ಹೇಗೆ ಮುಂದೆ ನಮ್ಮ ದೇಶ ಏನು ಮಾಡುತ್ತೆ ನೋಡಿ, ಮೋದಿ ಚುನ್ ಚುನ್ಕೆ ಮಾರಂಗೆ. ಒಳ್ಳೇದೇ, ಒಬ್ಬ ದೇಶದ ಪ್ರಧಾನಿ ಆ ರೀತಿ ಮಾತಾಡಬೇಕು. ಈ ಹಿಂದೆ ಇಂದಿರಾ ಗಾಂಧಿ ಕೂಡ ಮಾತಾಡಿದ್ದಾರೆ ಆ ರೀತಿ. ಅಷ್ಟು ಆವೇಶ ಇರಬೇಕಾಗತ್ತೆ ಅಂತ, ಯಾಕೆಂದರೆ ಅಷ್ಟು ಆವೇಶ ಹುಟ್ಟಿಸುವಂತಹ ಘಟನೆಯೇ ನಮ್ಮ ದೇಶದಲ್ಲಿ ನಡೆದಿದ್ದು. ಆದರೆ ಒಂದು ವಿಷಾದ ಏನು ಅಂತಂದರೆ, ಇದರಲ್ಲಿ ಅವರಿಗೆ ನಾವು ಇದಕ್ಕೆ ಕಾರಣವಾದಂತಹ ಆ ಉಗ್ರರನ್ನು ಪೋಷಿಸ್ತಾ ಇರ್ತಕ್ಕಂತಹ ಪಾಕಿಸ್ತಾನದ ಮೇಲೆ ನಾವು ಯುದ್ಧ ಮಾಡಬೇಕು ಅಥವಾ ಆ ಉಗ್ರರ ಮೇಲೆ ನಾವು ಯುದ್ಧ ಮಾಡಬೇಕು. ಸ್ನೇಹಿತರೆ, ಇಲ್ಲಿ ನೆನಪಿರಲಿ, ಈ ವಿಷಯದಲ್ಲಿ ಸೇನೆಗೆ ತುಂಬ ಸ್ಪಷ್ಟತೆ ಇತ್ತು. ನಾವು ಈ ಉಗ್ರರ ವಿರುದ್ಧ ದಾಳಿ ಮಾಡಬೇಕೇ ಹೊರತು ಪಾಕಿಸ್ತಾನದ ವಿರುದ್ಧ ಯುದ್ಧ ಅಲ್ಲ ಅನ್ನುವ ತುಂಬ ಸೆನ್ಸಿಬಿಲಿಟಿಯಿಂದ ನಮ್ಮ ಸೇನೆ ಕೆಲಸ ಮಾಡಿದೆ. ಏಕೆ ಅದು ಸೇನೆ. ಆದರೆ ಈ ನಮ್ಮ ಪಬ್ಲಿಕ್ TV Ranganath, Jayaprakash Shetty, ಇನ್ನೊಂದು ಯಾವ ಚಾನಲ್ಗಳಿದಾವಲ್ಲ, ಆ ಚಾನಲ್ಗಳಿಗೆ ಮಾತ್ರ ಇದು ಫಸ್ಟ್ ದಿವಸದಿಂದಲೇ ಅಂತಂದರೆ ಯುದ್ಧ ಯುದ್ಧ ಯುದ್ಧ. ಒಟ್ಟಿನಲ್ಲಿ ಇವರಿಗಂತೂ ಯುದ್ಧ ಆಗಬೇಕಿತ್ತು. ನೀವು ಬಹುಶಃ ಸೋಷಿಯಲ್ ಮೀಡಿಯಾದಲ್ಲಿದ್ದರೆ ಆ ಕಾಮೆಂಟ್ ಸೆಕ್ಷನ್ ನೋಡ್ತಾ ಹೋಗ್ಬೋದು. ಮೊದಲು ಒಂದು ದಿವಸ ಎರಡು ದಿವಸ ಮೀಡಿಯಾ ಪರವಾಗಿದ್ದಂಥವ್ರು 4-5 ದಿವಸದೊತ್ತಿಗೆ ಸಾಕು ನಿಲ್ಲಿಸ್ರಪ್ಪ, ಅದೆಷ್ಟು ಆಟ ಆಡ್ತಾರೋ ನಮಗೆ ಗೊತ್ತಾಗಿದೆ ಕಣ್ರ, ನಾವು ಸೋಷಿಯಲ್ ಮೀಡಿಯಾ ಬಳಸ್ತೀವಿ ಅನ್ನೋ ಮಟ್ಟಿಗೆ ಅವರಿಗೆ ಬುದ್ಧಿ ಹೇಳುವ ಮಟ್ಟಿಗೆ ಜನಗಳೇ ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಅದಾದ ನಂತರ ಇನ್ನೊಂದು ಗ್ರಾಫ್ ಲೆವೆಲಿಗೆ ಬರೋದಾದರೆ ಸ್ನೇಹಿತರೆ, ಯಾವಾಗ ಟ್ರಂಪ್ ಈ ಯುದ್ಧ ಸಂಧಾನ ಮಾಡಿದ್ದೀನಿ, ಕದನ ವಿರಾಮ ಘೋಷಣೆ ಮಾಡಿದ್ದೀವಿ ಅಂತೇಳಿ ಟ್ರಂಪ್ ಹೇಳಿದ ತಕ್ಷಣವೇ ಈ ಯುದ್ಧ ನಿಂತಿದ್ದಕ್ಕೆ ಬಹಳ ಬೇಸರ ಮಾಡ್ಕೊಂಡಂತಹ ಮೊದಲ ಇವರು ಅಂತಂದರೆ ಬಹುಶಃ ಈ ಕನ್ನಡದ ಚಾನಲ್ಗಳೇ ಇರಬೇಕು. ಯಾಕೆ ಅಂತಂದರೆ ಅವ್ರಿಗೆ ಬೇಕಾಗಿದ್ದ ಯುದ್ಧ, ಉಗ್ರರ ನಾಶ ಅಲ್ಲ ಅವರಿಗೆ. ಈಗ ಹಿಂದಿನ ಕತೆಗಳು ಬೇರೆ ಬೇರೆ ಏನೋ ಇದೆ ಇವರಿಗೆ. ಮೊದಲು ಏನಕ್ಕೆ ಇವರು ಶುರು ಮಾಡಿದ್ರೋ ಗೊತ್ತಿಲ್ಲ, ಎಲ್ಲಿಂದಲೋ ಶುರುವಾಗಿದೆ ಕತೆ ಇದು. ಆದರೆ ಇವರಿಗೆ ಈ ರೋಗ ವಾಸಿ ಆಗದಿರೋ ಅಂತ ತಲುಪಿದೆ ಅಂತ ಅನ್ನೋದಕ್ಕೆ ನಿರ್ದಿಷ್ಟವಾದ ಸಾಕ್ಷಿ ಅಂತಂದರೆ, ಈಗಲೂ ಕೂಡ ಇವಾಗಲೂ ಹೋಗಿ TV on ಮಾಡಿ ನೋಡಿ ಬೇಕಿದ್ರೆ ಒಂದು ಸಂಧಾನ ಆಗಿದೆ, ಅದ್ರ ಪ್ರಕಾರ ಬೇರೆ ಏನೋ ನಡೀತಾ ಇದೆ. ರಾಜತಾಂತ್ರಿಕವಾಗಿ ರಾತ್ರಿ 8 PM ಅಂದರೆ ಮಾಮೂಲಿ ನರೇಂದ್ರ ಮೋದಿಯವರು ಬರ್ತಾರಲ್ಲ 8 ಗಂಟೆ ರಾತ್ರಿಗೆ, ಆ 8 ಗಂಟೆ ರಾತ್ರಿಗೆ ಬಂದಾಗಲೂ ಕೂಡ ಮೋದಿಯವರು ಮಾತಾಡ್ದಿರ್ತಕ್ಕಂಥ ಹಲವಾರು ವಿಚಾರಗಳನ್ನು ಇವರು ಇನ್ನೂ ಮಾತಾಡ್ತಾ ಕೂತಿದ್ದಾರೆ. ಅದನ್ನ ಸೀಸ್ ಫೈರ್ ಯಾವಾಗ ಬೇಕಾದ್ರೂ ಮತ್ತೆ ದಾಳಿ ಆಗ್ಬೋದು, ದಾಳಿ ಆಗಬಹುದು, ಯುದ್ಧ ಅಲ್ಲ ಸ್ವಾಮಿ, ಯಾವಾಗ ಬೇಕಾದ್ರೂ ದಾಳಿ ಆಗಬಹುದು. ದಾಳಿಗೂ ಯುದ್ಧಕ್ಕೂ ಇರತಕ್ಕಂಥ ವ್ಯತ್ಯಾಸವನ್ನು ಗಮನಿಸಿ ಮಾತಾಡಿ, ಇದು ಬೇಸಿಕ್ ಸೆನ್ಸ್. ಇದು ಭಾಳ ಬೇಜಾರಾಗುತ್ತೆ. ನಾವು ಮಾಧ್ಯಮದಲ್ಲಿರ್ತಕ್ಕಂಥವ್ರೆ, ನಾವು ತುಂಬ ಹಲವಾರು ವರ್ಷ ಕೆಲಸ ಮಾಡಿದ್ದೀವಿ. ನಾವು ಬಹುತೇಕ ಯುದ್ಧದ ಬಗ್ಗೆ ಸ್ಟೋರಿನೇ ಮಾಡೋದು ಬೇಡ, ಯುದ್ಧದ ಬಗ್ಗೆ ಮಾತಾಡೋದೇ ಬೇಡ ಅಂತಿದ್ವಿ. ಯಾಕೆಂದರೆ ಯುದ್ಧ ಎಲ್ಲಾಗ್ತದೆ, ಯುದ್ಧದ ಬಗ್ಗೆ ಏನು ಮಾತಾಡೋಕ್ಕಿದೆ ಅಲ್ಲಿ, ಎಲ್ಲಿದೆ ಯುದ್ಧ? ಆಗಿದ್ದು ದಾಳಿ, ಅವನು ಯಾರೋ 4 ಜನ ಉಗ್ರರು ಬಂದು ಎಲ್ಲೋದ್ರು ಆ ಉಗ್ರರು? ನಾವು ಅಷ್ಟು ದಿವಸ ಆ ಗ್ರಾಫಲ್ಲಿ ಅಷ್ಟು ದಿವಸ ಮಾತಾಡಿದರಲ್ಲಿ ನಾವು ಕೇಳಬೇಕಾದಂಥ ಎರಡು ಪ್ರಶ್ನೆಗಳಿದು ಮುಖ್ಯವಾಗಿ. ಒಂದು, ಆ 4 ಜನ ಉಗ್ರರು ಎಲ್ಲಿಂದ ಬಂದರು? ಯಾವತ್ತಾದರೂ ಪ್ರಶ್ನೆ ಮಾಡಿದಾರಾ ಪಬ್ಲಿಕ್ ಟಿವಿ ರಂಗನಾಥ್ ಅವರೇ? ಯಾವತ್ತಾದರೂ ಒಂದೇ ಒಂದು ಲೈನ್ ಹಾಕಿದ್ದಾರೆ, 4 ಜನ ಉಗ್ರರು ಎಲ್ಲಿಂದ ಬಂದರು ಅಂತ? ಕೇಳಿಲ್ಲ ನೀವು, ಕೇಳೋಕ್ಕಾಗಲ್ಲ ನಿಮಗೆ, ಬಹುಶಃ ಈಗಲೂ ಕೇಳಲ್ಲ ನೀವು. ಎರಡನೇ ಮುಖ್ಯವಾದ ಪ್ರಶ್ನೆ, ಅಮೇರಿಕಾದ ಡೊನಾಲ್ಡ್ ಟ್ರಂಪ್ ಹೇಗಿದ್ದಕ್ಕಿದ್ದಂಗೆ ಬಂದು ಕದನ ವಿರಾಮ ಮಾತಾಡ್ತಾರೆ, ಯಾವ ರೀತಿ ಬೆದರಿಸ್ತಾರೆ, ನಾವು ನಿಮ್ಮ ಮೇಲೆ ಆರ್ಥಿಕ ದಿಗ್ಬಂಧನ ಕೊಡ್ತೀವಿ, ನೀವು ನಿಲ್ಲಿಸಬೇಕು ಅಂತೇಳಿ. ನಮಗೂ ಆಗ್ತಾರೆ, ಅಮೇರಿಕಕ್ಕೂ ಪಾಕಿಸ್ತಾನಕ್ಕೂ ಆಗ್ತಾರೆ. ಆರ್ಥಿಕ ದಿಗ್ಬಂಧನ ಹಾಕುವ ಆ ಬೆದರಿಕೆಯನ್ನು ಪಾಕಿಸ್ತಾನಕ್ಕೆ ಮತ್ತು ಭಾರತಕ್ಕೆ ಎರಡಕ್ಕೂ ಕೂಡ ಹಾಕುವ ಮುಖಾಂತರ ಕದನ ವಿರಾಮ ಘೋಷಿಸ್ತಾರೆ ಅಂತಂದರೆ ಅಮೇರಿಕವನ್ನು ನಮ್ಮ ಭಾರತ ಎಷ್ಟರ ಮಟ್ಟಿಗೆ ಎತ್ತರಕ್ಕಿಟ್ಟಿದೆ, ಅದನ್ನು ನೀವು ಒಪ್ತೀರಾ? ನೀವು ಅದರ ಬಗ್ಗೆ ಮತ್ತೆ ಮಾತಾಡಲ್ಲ ನೀವು. ಅದನ್ನು ಮುಚ್ಚಿಡಬೇಕು ಅಂತೇಳಿ ಮತ್ತೆ ಇನ್ನೊಂದೇನು ಮಾಡ್ತೀರಾ ಅಂತಂದರೆ ಮತ್ತೆ ಯುದ್ಧ ಯುದ್ಧ ಯುದ್ಧ, ಭಾರತ ಮತ್ತೆ ಏನೇನೋ ಮಾಡಲಿದ್ದೆ, ಹಂಗೆ ಮಾಡಲಿದ್ದೆ, ಹಿಂಗೆ ಮಾಡಲಿದ್ದೆ ಅಂತ ಮಾತಾಡ್ತಾ ಹೋಗ್ತೀರಾ. ಇದೆಲ್ಲ ನಿಲ್ಲಿಸಿ ಸ್ವಾಮಿ. ಕನಿಷ್ಠ ಪಕ್ಷ ಕನ್ನಡ ಪತ್ರಿಕೋದ್ಯಮದ ಮರ್ಯಾದೆ ಉಳಿಸ್ಲಿಕ್ಕಾದರೂ ಕೂಡ ನೀವು ಈ ಕೆಲಸ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಕನ್ನಡ ಪತ್ರಿಕೋದ್ಯಮ ತುಂಬ ಗಂಭೀರಯುತವಾಗಿ ಇದುವರೆಗೂ ಸೆನ್ಸಿಬಲ್ ಆಗಿ ನಡ್ಕೊಂಡ್ಬಂದಿರತಕ್ಕಂಥ ಒಂದು ಪತ್ರಿಕಾ ರಂಗ. ಬೇರೆ ಭಾಷೆಗಳಲ್ಲಿ ಹೇಗಿದೆಯೋ ನಮಗಂತೂ ಗೊತ್ತಿಲ್ಲ, ಆದರೆ ಇವತ್ತು ಕೂಡ ಜನ ಒಂದಿಷ್ಟಾದರೂ ಕೂಡ ಮಾಧ್ಯಮಗಳ ಬಗ್ಗೆ ನಂಬಿಕೆ ಇಟ್ಕೊಂಡಿದ್ದಾರೆ. ಆ ನಂಬಿಕೆ ಉಳಿಬೇಕು ಅಂತಂದರೆ ನೀವು ಖಂಡಿತವಾಗಿಯೂ ಕೂಡ ಸೋರ್ಸ್ಗಳನ್ನು, ಎಲ್ಲಿಂದ ಮಾಹಿತಿ ಬರುತ್ತೆ, ಒಂದಷ್ಟು ಕನಿಷ್ಠ ತಾಳ್ಮೆ. TRP ಇದ್ದಿದ್ದೇ ಕಣ್ರಿ, ಹೊಟ್ಟೆ ಎಲ್ಲರದು ತುಂಬುತ್ತೆ, ನಮ್ಮ ಹೊಟ್ಟೆನೂ ತುಂಬುತ್ತೆ, ನಿಮ್ಮ ಹೊಟ್ಟೆನೂ ತುಂಬುತ್ತೆ. ಹೊಟ್ಟೆ ವಿಷಯ ಅಲ್ಲ ಇಲ್ಲಿ, ಬದುಕಿನ ವಿಷಯ. ನಮ್ಮ ವಿಷಯ ಮಾತ್ರ ನಾವು ನೋಡಬಾರ್ದು. ಈ ದೇಶದಲ್ಲಿ ನಮ್ಮ ಅಕ್ಕಪಕ್ಕನೂ ಬದುಕೋರಿದ್ದಾರೆ, ಅವ್ರದ್ದು ನೋಡಬೇಕಾಗತ್ತೆ. ಸುದ್ದಿಯ ಹಪಾಹಪಿಗೆ ನಿಮ್ಮಂಥ ಹಿರಿಯರೇ ಬಿದ್ದರೆ ಇನ್ನು ಈಗಿನ ಕಾಲದ ಯುವಕರ ಬಗ್ಗೆ ನಾವು ಏನು ಹೇಳೋಕ್ಕಾಗತ್ತೆ ಹೇಳಿ ಸ್ನೇಹಿತರೆ? ಈ ಮುಖಾಂತರ ನಾವು ಹೇಳೋದೇನು ಅಂತಂದರೆ, ಯಾವತ್ತೂ ಕೂಡ ಪತ್ರಿಕೋದ್ಯಮದಲ್ಲಿ ಹೊಸ್ದಾಗಿ ಬರ್ತಾರಾಗಿರ್ಬೋದು, ಆದರೆ ಈಗಾಗಲೇ ಇರ್ತಕ್ಕಂಥದ್ದಾಗಿರ್ಬೋದು, ಜನ ಯಾರೂ ದಡ್ರಲ್ಲ, ಗಮನಿಸ್ತಾರೆ. ಅವರಿಗೂ ಕೂಡ ಸಿಟ್ಟು, ಆಕ್ರೋಶ ಯುದ್ಧದಂತಹ ಸಮಯದಲ್ಲಿ, ದಾಳಿಯಂತಹ ಸಮಯದಲ್ಲಿ ಬರುತ್ತೆ. ಅಂಥ ಸಮಯದಲ್ಲಿ ಎಷ್ಟು ಸೆನ್ಸಿಬಲ್ಲಾಗಿ ವರ್ತಿಸಬೇಕು ಮಾಧ್ಯಮಗಳು ಅನ್ನೋದು ಭಾಳ ಮುಖ್ಯ. ಆ ನಿಟ್ಟಿನಲ್ಲಿ ಎಲ್ಲ ಮಾಧ್ಯಮಗಳು ಕಾರ್ಯೋನ್ಮುಖವಾಗಲಿ, ನಾವು ಆ ನಿಟ್ಟಿನಲ್ಲಿ ಎಚ್ಚರವಾಗಿರ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ಧನ್ಯವಾದಗಳು.
Jenugiri.
ಇದು ನಿಮ್ಮ ದನಿ.